ನಮ್ಮ ಹೀರಾ ಹೋಗಿ ಎರಡು ದಿನ ಆತು, ಫೋನಾರು ಹಚ್ಚಲೇನು? ಫೋನ ಮಾಡಿ ಲೋಡ್ ಪೋರಿ, ಏನಾಗೈತೆ ಏನು ಕತೆನ? ಹ್ಞೂ ಹೋಗಿ ಮುಟ್ಟಿಂದ ಫೋನ್ ಮಾಡ್ದಕ್ಕೆ ಹೊಳ್ಳಿ ಫೋನ ಮಾಡಲಿಲ್ಲ. ಏನು ಮಾಡಕತ್ತೈತೇನು? ಫೋನಾರು ಹಚ್ಚಲೇನು ಒಂದಿಟ್ಟು? ಎಲ್ಲ ಬೈಕಿ ಒಂದು ಫೋನ್ ಹಚ್ಚಬೇಕಂದ್ರೆ ಈಕಿನ ಕರಿಬೇಕು ನೋಡ. ನಾರ ಟಿ ವಿ ಹಚ್ಚಕ್ಕೂ ಇವಕ್ಕ ಕರಿಬೇಕು, ಫೋನ್ ಹಚ್ಚಕ್ಕೂ ಇವಕ್ಕ ಕರಿಬೇಕು. ನಾನು ಸುಮ್ಮ ಒಂದು ಫೋನ್ ತೊಗೊಂಡು ಕಲಿಬೇಕಾಗೈತಿ, ಹೆಂಗೆ ಹಚ್ಚೋದು ಹೆಂಗಲ್ಲ ಅಂತ ಹೇಳ್ಕೇಶಂದ್ರ. ಗಿರ್ಜಿ ಗಿರ್ಜಿ ಅದೇನ ಬಾ ಒಂದಿಟ. ಹಾಂ ಬರ್ತೇನೆ ತಡೀರಿ ಒಂದಿಟ. ಯವ್ವ ನೀರ ದೊಡ್ಡದು ಅದೇನ ಅಂತಾರಲ್ಲ ಯವ್ವ, ಅದೇನ ಹ್ಞೂ ಇದನ್ ಸೌದ ಇದನ್ ಸೌದ ಅದ್ರಾಗ ಇರಾರಾಗಿದ್ ನೋಡುವ ನೀಯರ. ಹ್ಞೂ ಅಲ್ಲ ಅವ ಸಿದ್ದರಾಮಯ್ಯಗರ ಅಟ್ಟು ಕೆಲಸ ಇರ್ತೈತಿ ಇಲ್ಲ, ನಿನಗರ ಅಟ್ಟು ಕೆಲಸ ಇರ್ತೈತಿ ನೋಡುವ ಯವ್ವ ಯವ್ವ ತಾಯಿ. ಕರೆದ ಕರತ್ತ ಪಟಕ್ಕನ ಬರಂಗಿಲ್ಲ ನೋಡುವ ಯವ್ವ, ಒಂದು ಸಲ ಬರಲ್ಲ ನೀಯರ ಹೆಂಗ್ಸ. ಆ ಏನು ನೂರು ಸಲ ಕರಿಬೇಕು ನಿನಗ ಗಿರಿಜಿ ಗಿರಿಜಿ ಅಂತ ಹೇಳ್ಕೇಶಂದ್ರ. ಸುಮ್ಮ ಅದೇನ ಇರ್ತೈತಂತಲ್ಲ ಅದು, ಹ್ಞೂ ಒಂದ್ಸಲ ಹೇಳಿ ಇಟ್ಕೊಂಡ್ರ ಬಟನ್ ಒತ್ತಣ ಅದ ಹೇಳ್ತಿರ್ತೈತಿ ನೋಡು. ಇವು ಏನ ಇವು ಮಾರಕ್ಕೆ ಬರ್ತಾವಲ್ಲ ಅವು ಐಸ್ ಕ್ರೀಮು ಮತ್ತಂದ್ರ ಹಳಿ ಡಬ್ಬಿ ಅವು ತೊಗೊಳೋರು ಬರ್ತಾರಲ್ಲ, ಅವ್ರು ಹೆಂಗೆ ಮೈಕ್ ಹಚ್ಕೊಂಡ್ ಬರ್ತಾರಲ್ಲ ಹಂಗೆ ಹಚ್ಚಿ ಬಿಡ್ತೀನಿ ನಾನು ಸುಮ್ಮ ಮನೆ ಮೇಲೆ ಒಂದು ಅಂದ್ರೆ ಓಡ್ ಬರ್ತೀಯನಂತೀನಿ. ಅಯ್ಯೇ ಅತ್ತಿ ಎತ್ತರ ಒದರ್ತಿರ ಬರ್ಬೇಕು ನೀವು. ಅಲ್ಲ ಬರ್ತೀನಿ ತಡೀರಿ ಅಂತ ಅನ್ನಿ, ಏನಂತ ಅರ್ಜೆಂಟ್ ಐತಿ ಹೇಳ್ರಿ ನೋಡಮ್. ಅಯ್ಯೇ ಅಲ್ಲ ಕೋಡಿ ಅರ್ಜೆಂಟ್ ಇದ್ರೆ ಅಟ್ಟ ಬರಕ್ಕೆ ನೀ ಅಂದ್ರ ಅರ್ಜೆಂಟ್ ಇಲ್ಲ ಅಂದ್ರೆ ಬರಂಗಿಲ್ಲ ಕರೆದ್ರ. ಅಲ್ಲ ಕರಿಲಕತ್ತೀನಂದ್ರೆ ಏನಾರ ಇರ್ಬೇಕಲ್ಲ, ಸುಮ್ ಸುಮ್ಕ ಕರಿಲಕ್ಕ ನನಗೇನು ಹುಚ್ಚಿನೇ ಕಡ್ದೈತನ ಮತ್ತೆ? ಆ ರಸ್ತೆದಾಗ ಹೋಗೋದು ಬಂದ್ ಕಿಸಿದ್ರೆ ಕಡ್ದೈತನ ಏನಾರ? ಇಲ್ಲ ಇಲ್ಲ ಮತ್ತೆ ಕರ್ದೀನಿ, ಎದಕ್ಕೆ ಕರ್ದೀನಿ ಅಂತ ಕೇಳೋದಿಲ್ಲ. ಅರ್ಜೆಂಟ್ ಐತಿ ಅರ್ಜೆಂಟ್ ಐತಿ ಆತ ಆತ್ ತಗೋರಿ. ಹ್ಞೂ ಒಂದು ಮಾಡೋದು ಮಾತಾಡಂದ್ರೆ ನೂರು ಮಾತಾಡ್ತೀರಿ ನೋಡು. ಹ್ಞೂ ಏನು ಹೇಳ್ರಿ, ಏನು ಕೆಲ್ಸ ಇತ್ತು ಇವಾಗ? ಅಲ್ಲ ನಮ್ಮವ್ವ ನಮ್ಮ ಇರ ಹೋಗಿ ಎರಡು ದಿನ ಆತು, ಹೋದ ದಿನ ಫೋನ್ ಹಚ್ಚಿದಾಕಿ ಒಳ್ಳೆ ಆಕಿನೂ ಫೋನ್ ಹಚ್ಚಿಲ್ ಒಟ್ಟ ಪೋರಿ. ಅಲ್ಲ ಏನು ಮಾಡಕತ್ತೈತಿ ಏನಿಲ್ಲ, ಆಕಿನ ಮಗ ಆರಾಮನ ಏನು ಒಂದಿಟ್ಟು ಕೇಳ್ಬೇಕತ್ತೀನಿ, ಫೋನಾರ ಹಚ್ಚಿ ಕೊಡು ಒಂದಿಟ ಮಾತಾಡ್ತೀನಿ. ನನ್ನ ಏನು ಫೋನ್ ಐತೆ, ನಾ ಹಚ್ಚಲಕ್ ಬರ್ತೈತೆ ನನಗೆ? ಅಲ್ಲ ಒಂದು ಫೋನಾರ ತೊ ಕೊಡ್ಸತ್ ಹೇಳ ಮತ್ತ ಸುಮ್ಮ ಇವನಿಗೆ ನಿನ್ನ ಗಂಡಗ ಕೊಡ್ಸಿದಂದ್ರೆ ಸುಮ್ಮ ನಾನು ಹಚ್ತೀನಿ ಮತ್ತೆ. ಇಲ್ಲ ಸುಮ್ಮನೆ ನಿನಗೆ ಕರಿಬೇಕು ನೋಡ, ಚಂತನ ಹಗಲೆಲ್ಲ ಕರಿತೀನಿ ಮತ್ತೆ ನೀ ಅಯ್ಯ ಅರ್ಜೆಂಟ್ ಐತೇನು ಅರ್ಜೆಂಟ್ ಐತೇನು ಅಂತ ಕೇಳಾಕಿ ನೀನು. ಸುಬ್ಬಿ ನಾ ಎಲ್ಲಿ ನೀ ಕೇಳ್ಕೊತ ಕುಂದ್ರಂದಿ, ಸುಮ್ಮ ನನಗೂ ಒಂದು ಫೋನ್ ಕೊಟ್ಟು ಬಿಡ್ರಿ ತಗ, ಚಲೋ ಆಕೈತಿ. ಹ್ಞೂ ಇటు ಸಾಲಲಾಗ್ಯದ ಮತ್ತು ಅದು ಒಂದು ಇಸ್ಕೊಟ್ಟಿಗೆಶಿಂದ್ರ ಇನ್ನು ಅದಕ್ಕೊಂದು ನಮ್ಮ ರೊಕ್ಕ ಹಾಕೋತ್ ಕುಂದಿರ್ತೀನಿ ನಾ, ಮಾಡಕ್ಕೆ ಉದ್ದಾಗಿಲ್ಲ ನನಗೆ. ಬಂದಾಳ ಫೋನ್ ಇಸ್ಕೊಡ್ತ ಫೋನ್ ಫೋನ್ ಇಸ್ಕೊಡ್ತೀನಿ. ಅಲ್ಲ ಮನೆಗೆ ಹೋಗಕ್ಕೆ ತಯಾರಾಗಿದಿ, ಫೋನ್ ಬೇಕಂದ್ರೆ ನಿನಗೆ ಫೋನ್ ಸೋಗ್ ಮಾಡಕ್ಕೆ? ಅಯ್ಯ ಸೊಟ್ಟ ಮಾರಕಿನೇ. ಅಲ್ಲ ಫೋನ್ ಇಸ್ಕೊಡ್ತೀನಿ ಅಂತ ನಾ ಕೇಳಕತ್ತೀನಿ, ಅತ್ತಾಗ ನಿಂತ್ ಕಿಶಿನ್ ಮಾತಾಡಕತ್ತಿಯಲ್ಲ, ಇತ್ತಾಗಿನ ಇತ್ತಾಗ್ನ ಯಾಕೆ ಚಸ್ಮಾ ಬಂದವನ ಕಣ್ಣಿಗೆ ಮತ್ತೆ? ಅಯ್ಯಯ್ಯ ಅತ್ತಿ ಫೋನ್ ಬೇಕನ ನಿನಗ? ಅಲ್ಲ ಅತ್ತಿ ಫೋನ್ ತಗೊಂಡು ಏನು ಮಾಡಕ್ಕಿದ್ದೀನಿ ನೀನು? ಸುಮ್ಕ ಅವಲ್ಲ ಫೋನ ಇಟ್ಕೋಬಾರ್ದತ್ತ, ಸಣ್ಣ ಹುಡುಗರು ಮತ್ತತ್ರ ವಯಸ್ಸಾದವರು ಫೋನ್ ಇಟ್ಕೊಂಡ್ರ ಅವೇನಾದ್ರಾಗ ವೈರಸ್ ಇರ್ತಾವತ್ತವ, ವೈರಸ್ ಅವು ಹೋದು ಅಂದ್ರ ಆರಾಮ್ ತಪ್ತಾ ಇರತ್ತೆ ನೋಡುವ. ಹ್ಞೂ ಅದಕ್ಕೆ ನಾ ಫೋನ್ ಇಸ್ಕೊಟ್ಟಿಲ್ಲ ಅತ್ತಿ. ಇಲ್ಲ ಅಂದ್ರೆ ನಾನು ನಿನ್ನ ಫೋನ್ ಇಸ್ಕೊಡ್ಬೇಕಂತಿದ್ನಲ್ಲ, ಬ್ಯಾಡ ಅಂತಂದ್ರೆ ನಮ್ಮ ಓಣ್ಯಾಗ ಎಲ್ಲರೂ ಯಾಕೆ ಇಸ್ಕೊಡ್ತೀನಿ ಮತ್ತೀಗಿ ವಯಸ್ಸಾಗೈತಿ ಫೋನ್ ಇಟ್ಕೋಬಾರ್ದಂದ್ರ ಅದಕ್ಕೆ ಸುಮ್ಮಾಗಿನಿ. ಈಗ ನಿನ್ಗೆ ಯಾವಾಗ ಫೋನ್ ಹಚ್ಬೇಕಂತದಲ್ಲತ್ತಿ ನನಗೆ ಹೇಳು, ನಾ ಎಲ್ಲ ಹಚ್ಕೊಡ್ತೀನಿ ಅಂತ. ಅಲ್ಲ ನಾ ಏನು ಹೊಲಗಿಲಕ್ಕೆ ಹೋಗ್ತೀನಿ, ಏನೇ ಕೆಲ್ಸಕ್ಕೆ ಹೋಗ್ತೀನಿ, ಮನೆಗೆ ಇರ್ತೀನಲ್ಲ ಮೂರು ಹತ್ತು. ಹಾಂ ನೀ ಸುಮ್ ಹಿಂಗ ಗಿರ್ಜಿ ಫೋನ್ ಹಚ್ಕೊಡುವ ಅಂತಂದ್ಬಿಡು, ನಾ ಎಲ್ಲ ಹಚ್ಕೊಡ್ತೀನಂತ. ನಾ ಇಲ್ಲಂದ್ರೆ ರಾಜ ಹಚ್ಕೊಡ್ತಾಳ. ನೀ ಯಾಕೆ ಸುಮ್ಮನೆ ಫೋನ್ ಇಟ್ಕೊಂಡು ಕಿಸಿದ್ರೆ ಮತ್ತೆ ಅದನ್ನ ವಜ್ಜೆ ಮಾಡ್ಕೋತಿ? ಮತ್ತೆ ಯಾರನ್ನ ಬಂದು ಕಳು ಮಾಡ್ಕೊಂಡು ಹೋದ್ರಂದ್ರೆ ಏನು ಮಾಡಕ್ಕಿದ್ದೀನಿ? ಅವೇನು ಒಂದು ರೂಪಾಯಿ ಎರಡು ರೂಪಾಯಿ ಫೋನ ಹೇಳು. ಅದಕ್ಕೆ ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲೇ ಬಿತ್ರ ಬಿಲ್ಲೆ ಆಗಿದ್ ನೋಡಲ್ಲ ನೀ ಯಾರ. ಹಾ ಅಲ್ಲ, ಫೋನ್ ಇಸ್ಕೊಡತ್ತನ ಅಂದ್ರ ನನಗ ಹೇಳ್ತಾಳ ನೋಡು, ವೈರಸ್ ಅತ್ತ ವೈರಸ್. ಎದ್ರ ವೈರಸ್ ಅವು? ಹಾ ಎಂತ ಇರ್ತಾವ ವೈರಸ್ ಅಂದ್ರ? ಬಂದಾಳಿಲ್ಲಿ ಏನು ಊರಾಗ ಯಾರಿಗೆ ಬರ್ಲಾರ್ದು ನನಗ ಬರ್ತಾವ ನೋಡವು. ಬಂದಾಳ ಗಾ ನಾಟಕ ಮಾಡ್ಬೇಡ. ಏನು ನಾ ಎಲ್ಲಿ ನಿನಗೆ ಹಗಲೆಲ್ಲ ಹಗಲೆಲ್ಲ ಫೋನ್ ಹಚ್ಕೊಡವಾ ಫೋನ್ ಹಚ್ಕೊಡವಾ ಅಂತ ಭಿಕ್ಷೆ ಬೇಡಲಿ? ನನಗದೇನು ಹೇಳ್ಬೇಡ, ಸೀದಾ ಸಾಪ್ ಹೇಳತ್ತೀನಿ. ಫೋನ್ ಬೇಕು ನನಗೆ ಅಟ್ಟ. ಏನು ಹೇಳು ಬಂದಂದ್ರೆ ಬರ್ರಿ, ನಾನು ಹೇಳ್ತೀನಂತ. ನನಗೇನೇನು ಇದು ಇಲ್ಲನು? ಹಾಂ ನಮ್ಮ ಈರಪ್ಪ ಹೇಳ್ತೀನಿ ನಾನು ಇಸ್ಕೊಡತ್ತೆ ಹೇಳಿ. ದೊಡ್ಡದು ನನಗೂ ಒಂದು ಇಸ್ಕೊಡಪ್ಪ, ಮಾರಿ ಕಾಣ್ಬೇಕು ನೋಡೋದ್ರಾಗ ಮಾತಾಡಿದ್ರ ಕಂತದ್ ಇಸ್ಕೊಡತ್ ಹೇಳ್ತೀನಿ ನಾನು. ಅತ್ತಿ, ನಿನಗ ಈ ವಯಸ್ಸಿನಾಗ ಎದಕ್ಕೆ ಫೋನ್ ಬೇಕಾಗಿರ್ಬೇಕು? ಅಲ್ಲ ನಾ ಹೇಳತ್ತೀನಿಲ್ಲ, ಫೋನ್ ಬೇಕಂದ್ರೆ ನನ್ನ ತಗೊಂಡು ಹಚ್ಚತ್ ಹೇಳ್ಕಿಸಿಂದ್ರ. ಆ ನೀ ಏನ್ ಯಾರ ಜೊತೆ ಮಾತಾಡ್ತೇನು? ಅದಾವ ಇರೋ ಜೊತೆ ಒಬ್ಬಾಕಿನ ಜೊತೆನೇ ಅಲ್ಲ ಫೋನ್ನೇ ಮಾತಾಡೋದು, ಮತ್ತೇನ್ ಯಾರನ್ನಾರ ನಿನ್ಗೆ ಮಾತಾಡ್ಲಕ್? ಸುಮ್ಕ ಒಬ್ಬಾಕಿಗೆ ಫೋನ್ ಹಚ್ಚೋ ಸಲುವಾಗಿ ಒಂದು ಫೋನ್ ಇಟ್ಕೋತೇನ ಸುಮ್ನಾನ? ಆ ಅದಕ್ಕ ಅಯ್ಯೇ ಸುಬ್ಬಿ, ಅಲ್ಲ ಫೋನ್ ಹಚ್ಚಕಟ್ಟ ಫೋನ್ ಇಟ್ಕೋತಾರನ? ನಾನು ಅದ್ರಾಗ ನೋಡ್ತೀನಿ, ವಿಡಿಯೋ ಎಲ್ಲ ಬರ್ತಾವಲ್ಲ, ಹ್ಞೂ ಎಲ್ಲ ವಿಡಿಯೋಗಳು ಅದ್ರಾಗ ಬರ್ತಾವತ್ತ. ಆಕಿ ಬಾಜು ಮನೆಗೆ ಹೇಳಕತ್ತಿಲ್ಲ ಆಕಿ, ಹ್ಞೂ ಬಾಜು ಮನೆಗೆ ಆಕಿ ಮುದುಕಿ ಫೋನ್ ಇಟ್ಕೊಂಡಾಳ, ಆಕಿ ಹೇಳತ್ತಿದ್ಲು ನಿನ್ನೆ, ಟಿವಿ ನೋಡಂಗಿಲ್ಲ ಏನಮ್ಮ ಅಂತ ನಾ ಕೇಳಿದ್ರ, ಟಿವಿ ಯಾಕೆ ನೋಡ್ಲಂಗೆ ಅಮ್ಮ, ಎಲ್ಲ ಇದ್ರಾಗ ಮೊಬೈಲ್ನಾಗ ಬರ್ತಾವು, ನಾ ಎಲ್ಲ ಇದ್ರಾಗ ನೋಡ್ತೀನಿ ಟಿವಿ. ನಮ್ಮ ಮನೆಗೆ ನನಗೆ ಟಿವಿ ಕೊಡ್ತಾರ, ಅವೇನ ಗೊಂಬೆ ಗಿಂಬೆ ಹಚ್ಕೊಂಡು ಕೂತಿರ್ತಾವ, ಅವು ಕೊಡಲ್ಲ. ಅದಕ್ಕೆ ನನ್ನ ಮಗ ಇದ್ರಾಗ ನೋಡ್ಬೇಕು ಅಂತ ಹೇಳಿ ಇಸ್ಕೊಟ್ಟಾನ, ಇದ್ರಾಗ ಇದ್ರಾಗ ನೋಡ್ತೀನಿ ಅಂತ ಅಂದಾಳ. ನಾನು ಹಂಗ ಅದ್ರಾಗ ನೋಡ್ತೀನಿ. ನಾ ಎಲ್ಲಿ ನಿನಗೆ ಫೋನ್ ಹಚ್ಚಕೊಂಡ್ ಕರಿಬೇಕು, ಟಿವಿ ಹಚ್ಚಕೊಂಡ್ ಕರಿಬೇಕು, ಮತ್ತು ನೀ ನೋಡಿದ್ದಾರವಯ್ಯ ನಾ ನೋಡ್ಬೇಕತ್ತ. ಹಾಂ ಅಲ್ಲ, ನಾ ಭಾಗ್ಯಲಕ್ಷ್ಮಿ ಹಚ್ಚತ್ ನಾ ಹೇಳ್ತೀನಿ, ನೀ ನೋಡಿದ್ರೆ ಅದು ಯಾವ್ದು ಅಮೃತ ಅಂದಂತ ಅದಂತ ಇದಂತ ಹಚ್ಚಿದಿ ಅಲ್ಲ. ಹ್ಞೂ ಮತ್ತತ್ರ ನಾ ಅದ್ಯಾವ್ದು ಆಸೆದಾರ ನೋಡ್ಬೇಕತ್ತ ನಾ ಅಂತೀನಿ, ನೀ ಏನದಂದ್ರ ಅಣ್ಣ ತಂಗಿದ್ ನೋಡ್ತೀನಿ ಅಂತ ನೀ ಅಂತಿದಿ. ಅದಕ್ಕೆ ನೀ ಹಚ್ಚಿದ್ ನಾ ಯಾಕೆ ನೋಡಂದಿ? ಹ್ಞೂ ನಾನು ಮೊಬೈಲ್ ಇತ್ತಂದ್ರೆ ನಂದು ಫೋನ್ನಾಗ ಎಲ್ಲ ವಿಡಿಯೋಗಳು ನೋಡ್ಬಿಡ್ತೀನಿ, ಅದಕ್ಕೆ ನಾನು ಫೋನ್ ಇಸ್ಕೋತೀನಿ. ನೀನು ಕುಣ್ಯಾಗಿಟ್ಟು ಬಂದ ಮೇಲೆ ನಿನ್ನ ಒಂದು ಚಿನ್ ಪಿಕ್ಚರ್ ಮಾಡ್ತೀನಿ ನೋಡಕತ್ತೈತೆ ಕುಣ್ಯಾಗ ಕೂತ್ಕೇಶಿಂದ್ರ. ನೀನು ಮಣ್ಣಾಗಿಡ್ಲಿ ಕುಟ್ಟು ಹೇಳಿ ಎಟ್ಟು ಮಾಡಕತ್ತಾಳ ನೋಡು, ಎಟ್ಟು ಮೆರಿಲಾಕತ್ತಾಳ ನೋಡು. ಆ ರೊಕ್ಕ ಬರ್ತಾವತ್ತ ಹೇಳಿ ನಾನು ಇರ್ಲಿ ಇರ್ಲಿ ಅಂತ ಹೇಳಿ ಸಹಿಸ್ಕೊಳಕತ್ತೀನಿ. ಅದಕ್ಕೆ ಎಟ್ಟು ಎಟ್ಟು ತೋರಿಸ್ಲಕತ್ತಾಳ ಹುಡುಗಿ. ಆ ಅಲ್ಲ ಇನ್ನ ಎಟ್ಟು ಎಷ್ಟು ಏನಾರ ಕಾಡ್ಬೇಕಂತ ಅಂತಾಳು, ಏನು ಕತ್ತೀನೋ ಯವ್ವ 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 ತಾಯಿ. ಆ ಈಗ ಹಿಂಗಳ, ಆಗಿನ ಕಾಲದಾಗ ಹೆಂಗೆ ಇರ್ಲಿಕ್ಕಿಲ್ಲಿಕ್ಕಿ. ಆ ವಯಸ್ಸಿದ್ದಾಗ ಏನಾರ ಅಂದನ? ಏ ಯವ್ವ ಅತ್ತಿ ನಿನಗೇನಲ್ಲ ಯವ್ವ, ನಿನಗಂದು ನಾ ಯಾ ಪಾಪ ಕಟ್ಕೊಳ್ಳಿ ಏನಂದಿಲ್ಲ ತಗೋ. ಆತ್ ತಗೋ, ನಿನ್ನ ಮಗನಿಗ ಕೇಳು, ಇಸ್ಕೊಟ್ರೆ ಇಸ್ಕೋ, ನನ್ನಂತಕೇನು ರೊಕ್ಕಿಲ್ಲ ಏನಿಲ್ಲ. ನಾ ಎಲ್ಲಿಂದ ತಂದ್ಕೊಳ್ಳೆ ಯವ್ವ ತಾಯಿ, ನಂದ ಫೋನ್ ತೊಗೊಂಡು ನಾಲ್ಕು ವರ್ಷ ಆಯ್ತು, ಇನ್ನು ಅದ ಫೋನ್ನಾಗೆ ಇದ್ದೀನಿ, ನನ್ನ ಬಲ್ಲಿ ಏನು ರೊಕ್ಕಿಲ್ಲ ಆಗತ್ತೆ ಆಗಿಕ್ಕಿಲ್ಲ. ಕೇಳು ಮಗನಿಗೆ ಕೇಳು, ಇಸ್ಕೊಟ್ರೆ ತಗೋ, ನಾ ಯಾಕೆ ಬೇಡ ಅನ್ನಕ್ಕೆ ಹೋಲಿ, ನಾ ಯಾಕೆ ನಿಮ್ಮ ಅವ್ವ ಮಗನ ನಡ್ಬರ್ಕ್ ಬರಕ್ಕೆ ಹೋಲಿ. ಹ್ಞೂ ಆತಿಲ್ಲ. ಈಗೇನು ಫೋನ್ ಹಚ್ಕೊಳ್ಳ ನೀರವ್ಗ?
ಏ ನೀನ ಮಾಡಸ್ ಹೆಂಗ್ಸ ಅಲ್ಲ, ಹಗಲೆಲ್ಲ ರಾಮಾಯಣ ಕೇಳ್ಕಿಸಿದ್ರ ಮುಂಜಾನೆ ಅದು ಸೀತಗ ರಾಮ್ಗ ಏನು ಸಂಬಂಧ ಅಂದ್ರತ್ತ ಕಂಗಾತ್ ನೋಡಿ ನಿಂದನು. ಅಲ್ಲ ಅವಾಗ ಹಿಡಿದು ಹೇಳ್ತೀನಿ, ಇರೋನ್ ಜೊತೆ ಮಾತಾಡೋದೈತಿ, ಫೋನ್ ಹಚ್ಚ ಫೋನ್ ಹಚ್ಚ ಹೇಳ್ಕಿಸಿದ್ರ ಮತ್ತೆ ಅದ ಕೇಳ್ತಿಯಲ್ಲ, ಹಚ್ಚು ಒಂದಿಟ್ಟು ಹಚ್ಕೊಡು ಮಾತಾಡ್ತೀನಿ. ಆತ ಆತ್ ತಗೋ, ಹಚ್ಕೊಡ್ತೀನಿ ಅಂತ ತೊಗೊಂಡು ಹೊರಗೆ ಹೋರಿ, ಇಲ್ಲಿ ಒಳಗೆ ನೆಟ್ವರ್ಕ್ ಬರಂಗಿಲ್ಲ, ಹೊರಗೆ ಹೋಗಿ ಕಿಸಿಂದ್ರ ಮಾತಾಡ್ಬೇಕು ನೋಡ್ರಿ, ಹೊರಗೆ ಹೋಗಿ ಮಾತಾಡ್ರಿ. ಆತು ಹಚ್ಚಾರ ಹಚ್ಚು ಮಾತಾಡ್ತೀನಂತ. ಈಕೇನು ಇವ ಎತ್ತಲೇ ಹೇಳಲ್ಲ, ಎಲ್ಲರೂ ಇಟ್ಟಿರ್ಬೇಕು ಫೋನ್. ಹ್ಞೂ ಭಾರಿ ಆತು ಬಿಡು. ಹ್ಞೂ ರಿಂಗ್ ಅಲತ್ತದ, ಹತ್ತಾಳ ಏನು ಮಾಡ್ತಾಳ. ಅಯ್ಯ ಗಪ್ಪ ನಿಂತಿಯಲ್ಲ, ಫೋನ್ ಹಚ್ಕಿಸಿದ್ರೆ ಕಿವಿ ಹಿಡ್ಕೊಂಡು ಮಾತಾಡ ಆಡು. ಅಯ್ಯ ತಡಿಯವಿ, ಎತ್ತರ ಎತ್ತಬೇಕಿಲ್ಲಕ್ಕೆ ಫೋನ್ ಫೋನ್ ಎತ್ತಲಾರ್ದ ನಾನು ಹಲೋ ಹಲೋ ಅಂದೇನು? ಎತ್ತರ ಎತ್ತದ ಮ್ಯಾಗ ರಿಂಗ್ ಆಗೋದು ಕಟ್ಟಾಗಿ ಯಾಕೆ ಎತ್ತಿಲ್ಲ ಅಂದ್ರೆ ಅವಾಗ ಮಾತಾಡ್ತೀನಿ. ಅಯ್ಯ ಹಂಗನ, ಆತಾತು. ಹಲೋ ಹಲೋ, ಹಾಂ ಇರವ ಆರಾಮಿದೇನವ? ಅಲ್ಲ ನನಗಂದ್ರ ಹೊರಗೆ ಹೋಗಿ ಮಾತಾಡ್ತಾಳ, ತಾ ಅಂದ್ರೆ ಇಲ್ಲೇ ಮಾತಾಡ್ತಾಳ ನೋಡಿಕಿ ಬಿತ್ರಿ. ಹಾಂ ಅಲ್ಲ ನಾ ಮನ್ಸಿನ ಮ್ಯಾಗ ಕೂತು ಮಾತಾಡೋದು ಇಷ್ಟ ಇಲ್ಲ ನಂಗೆ ಕಾಣ್ತೈತಿ ಕಿಗಿ, ಅದಕ್ಕೆ ಹೊರಗೆ ಹೋಗಂದ ಅದಕ್ಕೆ ನನಗೆ. ಹಾಂ ಆರಾಮಿದೀನಿ ನೋಡ್ರಿ ವೈನಿ, ನೀವು ಆರಾಮಿದ್ರಿ? ಹ್ಞೂ ಯವ್ವ ಎಲ್ಲ ಆರಾಮಿದೀವಿ. ಅದ ನಿಮ್ಮವ್ವ ಮಾತಾಡ್ತೀನಲ್ಲ ನಿನ್ನ ಜೊತೆ, ಅದಕ್ಕೆ ಫೋನ್ ಹಚ್ಚಿದ್ದೆ, ಕೊಡ್ತೀನಿ ಮಾತಾಡೊಂದಿಟ್ಟು. ಹಾಂ ಯಾಕೆ ಕೇಳಕತ್ತಾರ ನೋಡು, ಮತ್ತೆ ಮಾತಾಡು ಮಾತಾಡ್ಕಿಸಿದ್ರ ಇದು ಮಾಡಿ. ಹಾಂ ಹೌದನ್ರಿ, ಅವು ಮಾತಾಡ್ತಾ ಕೊಡ್ರಿ ಅಂದ್ರೆ. ಹ್ಞೂ ಈಗ ರೀ ಅತ್ತಿ ತೋರಿ ಮಾತಾಡ್ರಿ. ಅಲ್ಲ ಭದ್ರ ಬಡಿಗಿ, ನನಗಂದ್ರ ಹೊರಗೆ ಹೋಗಿ ಮಾತಾಡತ್ತಿದಿ, ಮತ್ತೆ ನೀ ಇಲ್ಲ ನಿಂತು ಮಾತಾಡಕತ್ತೀಯಲ್ಲ. ಅಲ್ಲ ನಿನಗಾದ್ರ ನೆಟ್ವರ್ಕ್ ಬರ್ತೈತಿ, ನನಗಾದ್ರ ಬರಂಗಿಲ್ಲನ? ಅಯ್ಯಯ್ಯ ಈಗೇನು ಜಗಳನ ಮಾಡ್ತೀರಿ ಏನು ಫೋನ್ನಾಗ ಮಾತಾಡ್ತೀರಿ? ಏ ಆತ್ ತಗೋ ಕೊಡು ಫೋನ್ ಕೊಡಿಲ್. ಹಲೋ ಯವ್ವ ಇರು, ಆರಾಮಿದೆಯನವ? ಹ್ಞೂ ಯವ್ವ ನಾ ಎಲ್ಲ ಆರಾಮಿದ್ದೀನಿ ನೋಡುವ, ನೀ ಆರಾಮಿದಿಲ್ಲ? ಊಟ ಅದು ಮಾಡಿದಿ? ಹ್ಞೂನವ್ವ ಯವ್ವ ಮಾಡಿ ನೋಡುವ, ಊಟ ಆಗ್ಯದ ಎಲ್ಲ ಆಗ್ಯದ. ಅದ ಸುಮ್ ಕೂತಿದ್ನಲ್ಲ, ಮತ್ತೆ ಎರಡು ದಿನ ಆಯ್ತು ನೀವು ಹೋಗಿ ಒಟ್ಟ ಹಚ್ಚಲೇ ಇಲ್ಲ ಫೋನ, ಅದಕ್ಕೆ ಮತ್ತೆ ನಾನು ಹಚ್ಚಿದ್ರ ಅಂತ ಹೇಳಿ ಮಾಡಿ ನೋಡುವ. ಹ್ಞೂ ಆರಾಮನಿಲ್ಲ ಪಾರದ ಆರಾಮರ? ನಿಮ್ಮ ಮಾಲಕ ಅತ್ತಿ ಮಾವ ಎಲ್ಲರೂ ಆರಾಮರ ಯವ್ವ? ಹ್ಞೂ ಯವ್ವ ಎಲ್ಲರೂ ಆರಾಮರ ನೋಡು. ಅಲ್ಲ ನಿನ್ನೆ ಫೋನ್ ಹಚ್ಚಿದ್ದಲ್ಲ ವೈನಿ ಅಂತ ಮಾತಾಡಿದ್ನಲ್ಲ, ಮತ್ತೆ ನೀನು ಕೊಡು ಅಂದೆ ಅವ್ರೇನೋ ಹೊರಗಿದ್ದೀನಿ ಅಂದ್ರು, ಅದಕ್ಕೆ ಮತ್ತೆ ನೀನು ಆಮೇಲೆ ಹಚ್ಚಂಗಿದ್ದೆ ಸುಮ್ಮ ಅದ್ನೇನ. ಯಾಕೆ ಹೇಳಿಲ್ಲ ನಾ ವೈನಿ ನಿಂಗೆ? ಹ್ಞೂ ಹೌದಾನ? ಹಾಂ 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 ತಡಿ ಒಂದು ಸ್ವಲ್ಪ ತಡಿ. ಯವ್ವ ಗಿರ್ಜವ್ವ, ನಿನಗೇನು ಆರತಿ ಕೊಟ್ಟು ಹೇಳ್ಬೇಕನ? ಹೋಗಿ ಒಳಗೆ ಹೋಗಿ ಕೆಲಸ ಮಾಡು, ನಮ್ಮ ಫೋನಾಗೆ ಮಾತಾಡ್ದಾಗಿಂದ ಕರಿತೀನಿ, ಬಂದು ಕಿಸಿಂದ್ರ ತೊಗೊಂಡು ಹೋಗತ್ತೆ ಅತ್ತ. ನಾ ಏನು ನಿನ್ನ ಫೋನ್ ತೊಗೊಂಡು ಓಡಿ ಹೋಗಲ್ಲ, ಹೋಗ್. ಅಲ್ಲ ನಂದ ಫೋನ್ ತೊಗೊಂಡು ನನಗೆ ಎರಡು ದಿಮಾಕ್ಲ ಮಾತಾಡ್ತಾ ಹುಡುಕಿ. ಹಾಂ ಮುದುಕಿ, ಹಳೆ ಮುದುಕಿ ಒಯ್ದು. ಹ್ಞೂ ಆತ್ ತೋರಿ, ಮಾತಾಡ್ದಾಗಿಂದ ಕರೀರಿ, ಬಂದು ಕಿಸಿಂದ್ರ ತೊಗೊಂಡು ಹೋಗ್ತೀನಂತ. ಹ್ಞೂ ಜರ ಲಗುನ್ ಮಾತಾಡ್ರಿ, ಹೊರಗೆ ಹೋಗೋದೈತೆ ನನಗೆ. ಆತ ಆತ್ ತಗೋ, ಮಾತಾಡ್ದಾಗಿಂದ ಕರಿತೀನಿ, ಬಂದು ತೊಗೊಂಡೋಗು, ಇಲ್ಲಿ ಇಟ್ಟಿರ್ತೀನಂತ. ಹ್ಞೂ ಆತ್ ತೋರಿ.
ಅಲ್ಲ ಇರವ, ನಿನ್ನೆ ಎಷ್ಟು ಗಂಟೆಗೆ ಮಾಡಿದ್ದಿ ಫೋನ್ ನೀನು? ಅಯ್ಯ ಮಧ್ಯಾಹ್ನ ಎರಡೂವರೆ ಹಿಂಗಾಗಿತ್ತಲ್ಲ, ಊಟ ಮಾಡಿದ್ರ ಕೂತಿದ್ದ ಸುಮ್ಮ, ಅದಕ್ಕೆ ಮಾಡಿದ್ರ ಅದಕ್ಕೆ ಮಾಡಿದ್ನವ. ವೈನಿ ಏನೋ ಹೊರಗೆ ಹೋಗಿದ್ಲತ್ತಲ್ಲ. ಅಯ್ಯ ಅದ್ರ ಹೆಣ ಎತ್ತಲಿ. ಅಲ್ಲ ನಿನ್ನೆ ಇಡೀ ದಿನ ಮಳಿ ಬಂದೈತಿ, ಆಕಿ ಎಲ್ಲಿ ಹೊರಗೆ ಹೋಗ್ಕಾಳ? ಇಲ್ಲೇ ಮನೆ ಬಡ್ಕೊಂಡು ಕೂತಾಳಲ್ಲ. ಹಾ ಬಿದ್ದಿರ್ ಬಿದ್ದಿಲ್ಲ ನಿನ್ನೆ ಒಂದುವರೆಗೆ ಊಟ ಮಾಡಿ ಮಕ್ಕೊಂಡಾಕಿ ಒಮ್ಮೆ ನಾಲ್ಕಕ್ಕೆದ್ದಾಳ. ಎಲ್ಲಿ ಸುಡ್ಗಾರ್ಕ ಹೋಗ್ಯಾಳತ್ತಕಿ ಹೊರಗ. ಅಲ್ಲ ಫೋನ್ ಬಂದ್ರೊಂದಿಟ್ಟು ಫೋನ್ ಕೊಡಂಗಿಲ್ಲ ನೋಡು, ಮತ್ತೆ ಎಟ್ಟಿದ್ರಬೇಕಿನ್ ಮೈಯನ್ ತಿಂಡಿ. ಹಾ ಸರಿ, ನಾನು ಇವತ್ತು ಅದಕ್ಕೆ ಹೇಳ್ಬಿಟ್ಟೇನಿ ಹೊಸ ಫೋನ್ ತೊಗೋತೀನಿ ಅಂತ ಹೇಳೀನಿ. ನಾ ಇರಪ್ ಬರಲಿ, ಬರ ಬರೋಣ ಹೇಳ್ತೀನಿ ಅಂತ. ನನಗೂ ಒಂದು ಹೊಸ ಫೋನ್ ತಂದು ಕೊಡಪ್ಪ, ನಾ ಎಲ್ಲಿ ನಿನ್ನ ಹೆಂಡತಿಗೆ ಇಪ್ಪತ್ತು ಸಲ ಕೇಳ್ಕೊಳಕ್ ಹೋಗ್ಲಿ, ಕೇಳಿದ್ರ ನೋಡು ಹಿಂಗೆ ಮಾಡ್ತಾತ್ ನೋಡು ಮತ್ತೆ. ಅಲ್ಲ ನೀ ಫೋನ್ ಹಚ್ಚಿದಿ ಬಂದು ಕೊಡ್ಲಕ್ಕ ಏನಾಗಿರ್ಬೇಕಿನ? ಈಗಿನ ಕಾಲ್ಗಿಲಿ ಬಿದ್ದಿರ್ಬೇಕ ನೀಕಿನು? ಹಾಂ ಇಲ್ಲ ಪೋ ಇಲ್ತನ ತಂದು ಫೋನ್ ಕೊಟ್ರ ಕಾಲ್ಗಿಲ್ ಸೌದು ಹೋಗ್ತಿದ್ವು ನೀಕಿನು? ಹಾಂ ನೋಡಿ ಎಷ್ಟು ದಿಮಾಕ್ ಐತಿಕಿಂದ. ಮತ್ತೆ ಹೇಳ್ತಾಳ ಯಾವಾಗ ಬೇಕು ಕೇಳ್ರಿ ನಾನು ಹಚ್ಕೊಡ್ತೀನಂತ. ಅಲ್ಲ ಈಕಿನಂತ ಕೇಳಕ್ಕೆ ನಾ ಏನು ಭಿಕ್ಷಿಕಾಗಿ ನಾನು ಮತ್ತೆ? ಹಾಂ ನನಗೇನು ಅಂತ ಪರಿ ಫೋನ್ ತೊಗೊಳೋದು ಇದಿಲ್ಲ ನನಗೆ, ಅದಕ್ಕೆ ಫೋನ್ ತಗೋತೀನಿ ನಾನು ಒಂದು. ಆತ ಆತ್ ತಗೋಬೇವ, ತಗೋಕತ್ತಿ ತಗೋ, ಕೇಳಿ ನೋಡು ಮೊದಲು ಅಣ್ಣಾಗ, ಮತ್ತೆ ಕೊಡಿಸ್ತಾನೆ ಏನು ಮಾಡ್ತಾನ. ಅಲ್ಲ ಫೋನ್ ಸುಮ್ಮನೆ ಭಾಳ ರೊಕ್ಕದ ಇರ್ತಾವಲ್ಲ, ಅದಕ್ಕೆ ಸುಮ್ ಸಣ್ಣ ತಗೋ, ತಗೊಂಗಿತ್ತಂದ್ರೂ ಬಟನ್ ಫೋನ್ ಬರ್ತಾವ ನೋಡು ಅಂತ ತಗೊಂಡ್ಬಿಡು. ಅಯ್ಯ ನೀ ಬೇಷ್ ಹೇಳ್ತಿ ಬಿಡು. ಅಲ್ಲ ಬಟನ್ ಫೋನ್ ಫೋನ್ ತಗೊಂಡು ನಾ ಏನು ಮಾಡಂದಿ? ಅಲ್ಲ ಬಟನ್ ಫೋನ್ ಯಾರಂತೆ ಈಗ ಬಟನ್ ಫೋನ್ ಏನು ಮಾಡಂದವ ತಗೊಂಡ್ ಕಿಶಿಂದ್ರ ಬೇಡವವ, ಹ್ಞೂ ಅದೇನು ಬೇಡ, ಸುಮ್ಮ ನಾನು ದೊಡ್ಡದ ತಗೋತೀನಿ, ಮುಖ ಕಾಣ್ಬೇಕಿಲ್ಲ. ಅಲ್ಲ ಅವಾಗ ಅವಾಗ ನಿನ್ನ ಫೋನ್ ಹಚ್ಚಕ್ ಬೇಕು ಒಂದಿಟ್ಟು. ಮತ್ತೆ ಅಂತ್ರ ನಮ್ಮ ಅಕ್ಕ ತಂಗಿದವ್ರಿಗೆ ಎಲ್ಲರಿಗೂ ಹಚ್ತೀನಿ ನಾನು ಫೋನ್, ಎಲ್ಲರಂತಕ್ಕೂ ಚಲೋ ಫೋನ್ ಅವ, ನಾ ಯಾಕೆ ಅಂತದ್ದು ಇಟ್ಕೊಳ್ಳಿ. ಅದಕ್ಕೆ ಏನಪ್ಪ ಹೇಳ್ತೀನಿ ದೊಡ್ಡ ತಗೋ ಕೊಡೇಶಿ ಅಂತ ಕಿಶಿದ್ರ ಕೊಡಿಸ್ತಾನ. ಹ್ಞೂ ಏನು ಏನು ಪುಕ್ಕಟ್ ಕೊಡಿಸ್ತಾನ ಏನಾರ ಮನಾರ ರೊಕ್ಕ ತಿಂತಾರ ಕೊಡಿಸ್ತಾರ, ಅದ್ರಾಗ ಏನೈತಿ? ಹ್ಞೂ ಅದಕ್ಕೆ ತೋತೀನಿ ದೊಡ್ಡದೇ. ಆತ ಆತ ತಗೋಬೇವ, ಏನಾರ ಮಾಡು. ಹ್ಞೂ ಏನು ಊಟ ಮಾಡಿದೆ ಮತ್ತೆ ಅನ್ನಂಗ? ಅಯ್ಯ ಅವ್ರು ಸುಟ್ಟು ಹೇಳಿ ಕುಟ್ಟು ಹೇಳಿ ಅವಕ್ಕೇನು ಬರಬಾರ್ದು ಬಂದದೇನು ಅಯ್ಯವ ತಾಯಿ ಹೋಗೋದ್ರೋಗ. ಅಲ್ಲ ಮುಂಜಾನೆ ಅನ್ನ ಸಾರು ಮಾಡಿಟ್ಟವ್ ನೋಡ ನೀನು ಅಕ್ಕ ತಂಗಿ ಎರಡು ಕೂಡ್ಕಿಸಿಂದ್ರ. ಹಾಂ ಅದಕ್ಕೆ ಹೇಳಿನಿ ಮಧ್ಯಾಹ್ನಕ್ಕ ರೊಟ್ಟಿ ಮಾಡ್ರಿ ನೀವು, ಹ್ಞೂ ಕೂತು ಮಾತು ಹೇಳ್ಬೇಡ್ರಿ, ರೊಟ್ಟಿ ಮಾಡ್ರತ್ ಹೇಳಿನಿ ಮತ್ತೆ. ಅಲ್ಲ ಮುಂಜಾನೆ ಮುಂಜಾನೆ ಯಾರನ್ನ ಅನ್ನ ಸಾರು ಉಣ್ತಾರನ? ಹಾಂ ಅನ್ನ ಸಾರು ಮಾಡ್ತಾವ ನೋಡಿ. ಹಾಂ ಎಂಥ ಇದ್ರಬೇಕು ಇವು, ಹೆಣ ಎತ್ತಲಿ ಉಟ್ರಿ ಹೆಣ ಎತ್ತಲಿ, ಇವಕ್ಕೇನು ಬರಬಾರ್ದು ಬಂದದೇನೋ ಓಯ್ ನಡ ಮಧ್ಯಾಹ್ನ ಹೋಗೋದು ಬರೀ ಅನ್ನ ಸಾರು ಮಾಡೋಣ ಬಡಿತಾವ ಮಾಡೋಣ ಬಡಿತಾವ, ಏನು ತಿತ್ತಾವೋ ಏನು ಕತ್ತಿನ ಚಂತನ. ಒಂದು ರೊಟ್ಟಿ ಮಾಡೋದು ಗೊತ್ತಿಲ್ಲ, ಒಂದು ಚಪಾತಿ ಮಾಡೋದು ಗೊತ್ತಿಲ್ಲ, ಪಲ್ಯ ಅಂತೂ ಕೇಳಬೇಡ ನೀನು. ಹಾಂ ನೀವೇನೇನು ಮಾಡುಂಟವ ಯವ್ವ ತಾಯಿವು. ಆತ ಆತ ಬಿಡ್ಬೇವ. ಅಲ್ಲ ನೀ ಇಟ್ಟು ಜಗಳ ಮಾಡಕ್ಕೆ ಹೋಗಬೇಡ, ಯಾಕೆ ಜಗಳ ಮಾಡಕ್ಕೆ ಹೋಗ್ತೀವ್ರ ಜೋಡಿ? ಅಲ್ಲ ಸುಮ್ಮ ಏನು ಮಾಡ್ತಾರ ಅದು ಉಂಡಿಕೆ ಬಿಡೋಲ್ಲ, ಅದು ಬೇಕು ಇದು ಬೇಕಂತ ಯಾಕೆ ಅನ್ನಕ್ಕೆ ಹೋಗ್ತಿಬೇವ? ಹಾಂ ಸುಮ್ಮನೆ ಜಗಳ ತೆಕ್ಕೋತ. ಅಯ್ಯ ಯಾಕ ಮಾಡ್ತಾವ, ಮಾಡ್ಲಾರ್ದ ಮತ್ತೇನು ಮಾಡ್ತಾವ ಕೆಲಸ? ಅಲ್ಲ ಏನಾರು ಕೆಲಸ ಮಾಡ್ತಾವ ನೀವೇನಾದ್ರು ಮತ್ತೆ? ಹಾಂ ಕೂತ್ಕಿಸಿದ್ರ ಎಡ್ಡು ಅಕ್ಕ ತಂಗಿ ತಾವೇನದಂದ್ರ ಒಳ ಕೂತ್ಕಿಸಿದ್ರ ಇರೋದು ಇಲ್ಲ ಅದೆಲ್ಲ ಮೇಯ್ತಾರ. ನನಗೇನದಂದ್ರ ಅನ್ನ ಸಾರು ತಂದಿರ್ತಾರ ನೋಡಿ ಮತ್ತೆ ಎಟ್ಟಿದ್ರ ಬಾರ್ದಿವ್ರದ್ದು. ಅದಕ್ಕೆ ಹೇಳಿನ ಮಧ್ಯಾಹ್ನಕ್ಕೆ ಸೀದಾ ಸಾಪ್ ರೊಟ್ಟಿ ಬೇಕು ನನಗೆ ಅಂತ ಹೇಳಿ ಕಿಸಿದ್ರ. ಹ್ಞೂ ಹೋಗಾರ ಈಗ ಮಾಡ್ಲಾಕ ಮಾಡ್ತಾಳ. ಆಕಿಗೆ ದಾಡಾಗೈತೇನ ಮನಾರ್ ಎಮ್ಮಿ ಎಮ್ಮಿ ಬಲ್ತಂಗೆ ಬಲ್ತಾಳ, ಮಾಡ್ತಾಳ ಒಂದಿಟ್ಟು ಮಾಡ್ಕೊಡ್ತಾಳ, ಮಾಡ್ಲಾರ್ದ ಮತ್ತೇನು ಮಾಡ್ತಾಳ ಆಕಿ?
ಆತಾತು ಬೇವ. ಹ್ಞೂ ಆತಂದ್ರೆ ಆರಾಮಿರು, ಹಚ್ತೀನಿ ತಗೋ ನಾ ಫೋನ್ ಮತ್ತೆ. ಇಲ್ಲ ನೀನ ಹಚ್ಚು ಮತ್ತೆ, ಮತ್ತೆ ನಾ ಹಚ್ಚಿದ್ರು ಕೊಡಂಗಿಲ್ಲ ಅವರು, ಅಲ್ಲಿ ಇಲ್ಲಿ ಅಂತ ಹೇಳ್ತಾರ, ನೀನ ಹಚ್ಚು. ಹಾಂ ಅಯ್ಯ ಆತಾತು. ಅನ್ನಂಗ ಅಲ್ಲ ಕೊಡಿ ಕರ್ಜಿಕಾಯಿ ಚಕ್ಲಿ ಉಂಡಿ ಹೋಯ್ತಿದ್ದಲ್ಲ, ಹೆಂಗವ ಅಂತ ಹೇಳಿದ್ರು ನಿಮ್ಮ ಅತ್ತಿ? ಚಲೋ ಅಂದ್ಲ ಇಲ್ಲ ಮತ್ತೆ ಏನಾರ ಅಲ್ಲ? ಅಯ್ಯ ಇಲ್ಲ ತಗೋ, ಚಲೋ ಅವತ್ತು ಹೇಳ್ಯಾರ, ಎಲ್ಲ ಚಲೋ ಅವತ್ತು ಹೇಳ್ಯಾರ, ಹ್ಞೂ ಚಂದ ಅವತ್ತು ಹೇಳ್ಯಾರ, ತಿಂದಾರ ಎಲ್ಲರೂ ತಿಂದಾರ. ಅಲ್ಲ ಅಲ್ಲ ಕರ್ಜಿಕಾಯಿ ಕರ್ಜಿಕಾಯಿ ಹೆಂಗೆ ಹೇಳ್ಯಾರ? ನಾ ಮಾಡಿದ್ನ ಕರ್ಜಿಕಾಯಿ, ಹ್ಞೂ ಚಂದ ಅವತ್ತು ಹೇಳಿದ್ಲಿಲ್ಲ ನಿಮ್ಮ ಅತ್ತಿ? ಏವಾ ಹ್ಞೂ ಯವ್ವ ಚಲೋ ಅವತ್ತು ಹೇಳ ತಗೋ, ಚಲೋ ಅವ ಚಂದವ ಉದ್ದುದ್ದಕ್ಕ ಚಂದ ಮಾಡ್ಯಾರ ನೋಡು ಅಂತಂದ್ರು. ಅದಕ್ಕೆ ಯಾರು ಮಾಡ್ಯಾರ ತಂದು ನಮ್ಮ ನಮ್ಮ ಅವ್ವನೇ ಮಾಡ್ಯಾಡ್ರಿ ಅಂತಂದೆ. ಅಯ್ಯ ಎಷ್ಟು ಚಂದ ಮಾಡ್ಯಾರ ನಿಮ್ಮ ಅವ್ವ ಅಂತ ಹೇಳಿ ಅಂದ್ರು. ಚಲೋ ಆಗ್ಯಾವ ಹೇಳ್ಯಾರ ತಗೋ. ಹ್ಞೂ ಚಲೋ ಆಗ್ಯಾವ ಅಂತ ಹೇಳಿ ಮತ್ತೆ ಅದ ಅಂದೆ ಮತ್ತೆ. ಹ್ಞೂ ನೋಡು ಅಲ್ಲ ನಾ ಚಂದ ಮಾಡಿ ಕಟ್ಟಿನಂತ ಚಂದ ಆಗ್ಯಾವ ಅಂತ ಹೇಳ್ಯಾರ. ಇವ್ರು ಮಾಡಿದ್ದು ಕಟ್ಟಿದ್ನಿ ಅಂದ್ರೆ ಇವೇನ ಮೂಗ್ನ ಗಿಡ ಅಂತ ತಿಂತ್ರಿಲ್ಲ ನಿಮ್ಮ ಅತ್ತಿ? ಹಾಂ ನೋಡು ಅದಕ್ಕೆ ನಾ ಮಾಡ್ತೀನಿ ಎಲ್ಲ ಚಂದ ಮಾಡ್ತೀನಿ ನಾ. ಹ್ಞೂ ಆತು ತಗೋ, ಮತ್ತೆ ಮುಂದಿನ ಸಲ ಬಂದಾಗ ಮಾಡ್ಕೊಡ್ತೀನಿ ಅಂತ. ಹಾಂ ಹ್ಞೂ ಆತು ಆತು ಬೇವ ಆತು, ಇಡ್ಲಾ ನಾ ಫೋನ್ ಇಡ್ಲಾ ಅಂದ್ರೆ? ಹ್ಞೂ ಆತು ಆತು ಹೇಳುವ ಇಡು. ಹಾಂ ಮತ್ತೆ ನಾ ಯಾವಾಗ ಹಚ್ತೀನಿ ಅಂತ ಇಡು. ಅಲ್ಲ ಈ ಹಡ್ಸು ಫೋನ್ ಮಾಡಿದ್ರ ಫೋ ನಾ ಮನೆಗಿಲ್ಲ ಅಂತ ಹೇಳ್ತಾಳೆ ನೋಡು ಮತ್ತೆ. ಹಾಂ ಎಟ್ಟಿದ್ರಬೇಕಿನ್ನ ಛತ್ರಿಗೆ ಅಲ್ಲ ಛತ್ರಿ ಬರ್ಲಕ್ಕಿ ಫೋನ್ ಒಯ್ಲ ಒಯ್ಕಿನ ಬಂದು ಇಲ್ಲ ನಾ ಯಾಕೆ ಕರೀಲಕ್ಕಿಗೆ? ಹಾಂ ಅಲ್ಲ ಇರಲಿ, ನಾನು ನಾನು ಹೆಂಗೆ ಫೋನ್ ಇಲ್ಲಾರ ಇರ್ತೀನಿ, ಆಕಿನೂ ಒಂದಿಟ್ಟು ಇರಲಿ ಫೋನ್ ಇಲ್ಲಾರ್ದ ಬರ್ತಾಳಲ್ಲ, ಫೋನ್ ಒಯ್ಲಕ್ಕೆ ಬರಲಿ, ಅವಾಗ ಮಾಡ್ತೀನಿ ಆಕಿಗೆ. ಹ್ಞೂ.